ಬದಲಾವಣೆಗೆ ಮೂಲ ಕಾರಣ ನನಗೆ ಪ್ರೀತಿ. ನಮ್ಮ ಬಸವ ಮಾರ್ಗದಲ್ಲಿ ನನಗೆ ಪ್ರೀತಿ ಸಿಕ್ತು. ನಮ್ಮ ಬಸವಣ್ಣವರಿದೆಲ್ಲ ಪ್ರತಿಯೊಬ್ಬರು ಪೇಷಂಟ್ ಅವ್ರನ್ನ ಯಾವ ಥರ ಪ್ರೀತಿ ಕೊಡ್ತಾರೆ ಅಂತ ಅದು ಪೇಷಂಟ್ ಅವ್ರಿಗೆ ಮಾತ್ರ ಗೊತ್ತು.
ನನ್ನ ಮಗನಿಗೆ ಅನ್ನ ಕೊಟ್ಟು ಜೀವ, ಅವನ ಜೀವನ ಪ್ರತಿಯೊಂದು ಕೊಟ್ಟಿದ್ದಾರೆ ಅವರು.
ಇವತ್ತು 5 ವರ್ಷ ಆಯಿತು Basavamarga foundation ಅಲ್ಲೇ ಒಂದು ಉದ್ಯೋಗ ಮಾಡ್ಕೊಂಡು ನಮ್ಮ ಬಸವಣ್ಣವರು ಒಂದು ಉದ್ಯೋಗ ಕೊಟ್ಟು ನನಗೆ ಒಂದು ಜೀವ, ಒಂದು ಜೀವನ ಒಂದು ಕಲ್ಪಿಸಿದ್ದಾರೆ.
ಅವ್ರಿಗೆ ಚಾಮುಂಡಮ್ಮವ್ವ ಒಳ್ಳೇದು ಮಾಡಲಿ, ನೂರಾರು ವರ್ಷ ಹಿಂಗೆ ಜನಕ್ಕೆ ಒಳ್ಳೇದು ಮಾಡಲಿ. ಬಸವಣ್ಣವ್ರಿಗೆ ನೂರನ್ನು ಕೋಟಿ ನಮಸ್ಕಾರ ಅಂದರೂ ಸಾಲದು. ಯಾಕೆಂದ್ರೆ ಇವತ್ತು ನನ್ನ ಮಗನ ಉಳಿಸ್ಬೇಕಾದ್ರೆ ಅವರೇ ಕಾರಣ.
ಹಿಂಗೆ ನೀನೇನು ನೋಡೋಣ, ನಾನು ದೇವ್ರ ಫೋಟೋನೇ ನೋಡೋಣ. ನಾನು ಹಿಂಗೆ ಇದ್ದ ತಕ್ಷಣ ಟೈಮಿಂಗ್ಸ್ ನೋಡ್ತೀನಿ. ನಾನು ಟೈಮಿಂಗ್ಸ್ ನೋಡಿದಾಗ ಅಣ್ಣನ ನೋಡ್ತೀನಿ.
ಬಸವಣ್ಣವ್ರನ್ನ ದೇವರು ಅಂತ ಒಂದು ಕಡೆಯಿಂದ ಪೂಜಿಸ್ಬೇಕು ನಾನು.
ಶಿಸ್ತಿರ್ಲಿಲ್ಲ ನನಗೆ. ಶಿಸ್ತು ಏನು ಅಂತ ಕಲ್ಸ್ಕೊಟ್ಟಿದೆ ನಮ್ಮ ಬಸವ ಮಾರ್ಗ.
ನಾನು ಯಾವತ್ತೂ ನಮ್ಮ ಮಗ ಗಾಡಿ ಮೇಲೆ ಫೋಟೋ ಹಾಕ್ಸೋನೆ, ಆ ಫೋಟೋ ನಾನು ನೋಡ್ದಂತೆ ಇರೋ ದಿನನೇ ಇಲ್ಲ ನಾನು.
ಇನ್ನು 4ಅಲ್ಲ ಅದು 40 ಆಯ್ತದೆ, 40ಅಲ್ಲ ಅದು 400 ಆಯ್ತದೆ ಮುಂದೆ ನಮ್ಮ ಬಸವ ಮಾರ್ಗ.